ಎಲ್ರಿಗೆ ನಮಸ್ಕಾರ. ನಾನು ರೇಖಾ ಶೆಟ್ಟಿ ಅಂತ, ಮಾಸ್ಟರ್ ಅಥ್ಲೆಟಿಕ್ದು ವೈಸ್ ಪ್ರೆಸಿಡೆಂಟ್, ಹಾಗೆ ಮಾಸ್ಟರ್ ಅಥ್ಲೆಟಿಕ್ನ ಅಂತಾರಾಷ್ಟ್ರೀಯ ಕ್ರೀಡಾಪಟು. ಹಾಗೆ ನಮ್ಮೊಟ್ಟಿಗೆ ನಮ್ಮ ಅಧ್ಯಕ್ಷರಾದ ದೇವಿ ದಯಾಲ್ ಜಗದೀಶ್ ಶೆಟ್ಟರು, ಬಿಲ್ಡರ್, ಅವರು ಕೂಡ ನಮ್ಮೊಟ್ಟಿಗಿದ್ದಾರೆ. ಹಾಗೆ ಸೆಕ್ರೆಟ್ರಿ ಪ್ರಚೇತ್ ಅವರು, ಕೋದಂಡ ರಾಮಯ್ಯಗೌಡರ ಮಗ, ಮಾಜಿ ನಮ್ಮ ಅಧ್ಯಕ್ಷರ ಮಗ, ಅವರು ಕೂಡ ಸೆಕ್ರೆಟರಿ ಅವರು ಇಲ್ಲಿದ್ದಾರೆ. ಹಾಗೆ treasurer Nandakumar, retired bank officer ಮತ್ತು ಒಳ್ಳೆ ಕ್ರೀಡಾಪಟು, ಅವರನ್ನು ಕೂಡ ಅವರು ಕೂಡ ನಮ್ಮೊಟ್ಟಿಗಿದ್ದಾರೆ. ಸುನೀತಾ ಅಶೋಕ್, ಲಾಯರ್ ಮತ್ತು ನಮ್ಮ ಜಾಯಿಂಟ್ ಸೆಕ್ರೆಟರಿ, ಅವರು ಕೂಡ ನಮ್ಮೊಟ್ಟಿಗಿದ್ದಾರೆ. ಹಾಗೆ ನಮ್ಮ ರವಿರಾಜ್ ಅವರು, ಡೆಕತ್ಲಾನ್ ನ್ಯಾಷನಲ್ ಲೆವೆಲ್ ಗೌರವ ಸಲಹೆಗಾರರು ನಮ್ಮದು, ಅವರು ಕೂಡ ನಮ್ಮೊಟ್ಟಿಗಿದ್ದಾರೆ. ಹಾಗೆ ನಮ್ಮ ಕಿರಣ್ ಪೈ ಅವರು, ಮೀಡಿಯಾ ಕನ್ವೇಯರ್, ಇವರು ಕೂಡ ನಮ್ಮೊಟ್ಟಿಗಿದ್ದಾರೆ. ಓಕೆ, ನಮ್ಮ master athletic association register, Dakshina Kannada master athletic association register, ಇದರಲ್ಲಿ ನಾವು ಡಿಸ್ಟಿಕ್ ಮೀಟ್ ಅಂದರೆ ಉಡುಪಿ, ಆ, ಕೊಡಗು, ಹಾಗೆ ಆ, ಮಡಿಕೆ ಕೊಡಗು, ಕನ್ನ ಉಡುಪಿ ಮತ್ತು ದಕ್ಷಿಣ ಕನ್ನಡ, ಈ ಮೂರನ್ನು ಒಟ್ಟಿಗೆ ಮಾಡಿಕೊಂಡು ಜಿಲ್ಲಾ ಅಂತರ್ ಜಿಲ್ಲಾ ಮಾಸ್ಟರ್ ಅಥ್ಲೆಟಿಕ್ ಮಾಡಲಿದ್ದೇವೆ. ಅದು ಡಿಸೆಂಬರ್ ಹದಿನಾಲ್ಕರಂದು ಭಾನುವಾರ, ನಾ ಬರುವ ನಾಳಿದ್ದು ಭಾನುವಾರ ಆ, ನಡೀಲಿಕ್ಕಿದೆ ಮಂಗಳ ಕ್ರೀಡಾಂಗಣದಲ್ಲಿ. ಇದರಲ್ಲಿ ನಮಗೆ ಕ್ರೀಡಾಪಟುಗಳು ಮೂವತ್ತರಿಂದ ಮೂವತ್ತು ವಯೋಮಿತಿಯಿಂದ ನೂರರ ವಯೋಮಿತಿಯವರೆಗೂ ಬರ್ತಾರೆ, ಪುರುಷರು ಹಾಗೂ ಮಳೆ ಮ- ಮಹಿಳೆಯರು. ಈ ಕೆಳಗಿನಲ್ಲಿ ಯಾವುದಾದ್ರೂ ಮೂರರಲ್ಲಿ ಭಾಗವಹಿಸ್ಬೋದು. ಅಂದರೆ running hundred, two hundred, four hundred, eight hundred, thousand five hundred, ಹಾಗೆ ತ್ರೀ ತೌಸಂಡ್ ರನ್ನಿಂಗ್ ಇರ್ತದೆ. ಹಾಗೆ ನಡಿ ಆ, ನಡಿಗೆ ಮೂರು ಸಾವಿರ meter walking, men and women both. ಮತ್ತು ಥ್ರೋಸಲ್ಲಿ ಶಾಟ್ ಪುಟ್, ಜಾವ್ಲಿನ್, ಡಿಸ್ಕಸ್ ಮತ್ತು ಹ್ಯಾಮರ್. ಮತ್ತು ಹೈ ಜಂಪ್ಸ್ ಜಂಪ್ಸಲ್ಲಿ long jump, triple jump, high jump ಇರ್ತದೆ. ಆ, ನಮ್ಮ ಕ್ರೀಡಾ ಇದ್ರದ್ದು ಮೇಯ್ನ್ ಉದ್ದೇಶ ಅಂದರೆ ಆಟಗಾರರಿಗೆ ಪ್ರೋತ್ಸಾಹ ಮಾಡೋದು. ಅದರಲ್ಲಿ ಮೂರು ಇವೆಂಟ್ಸ್ ಮಾತ್ರ ಮಾಡಬೇಕು. ಹಾಗೆ ನಾವು ಕ್ಯಾಶ್ ಪ್ರೈಸ್ ಕೂಡ, ಯಾರು ಮೂರರಲ್ಲಿ ಫಸ್ಟ್ ಬರ್ತಾರೋ, ಅದು ಟ್ರ್ಯಾಕ್ ಆಗಲಿ ಫೀಲ್ಡ್ ಆಗಲಿ, ಯಾರು ಫಸ್ಟ್ ಬರ್ತಾರೋ ಅವರಿಗೆ ಕ್ಯಾಶ್ ಪ್ರೈಸ್ ಕೂಡ ಅರೇಂಜ್ ಮಾಡಿದ್ದೇವೆ. ಮಾಸ್ಟರ್ಸ್ ಮೀಟ್ ಒಟ್ಟಿಗೆ ಚಿಕ್ಕ ಮಕ್ಕಳಿಗೆ ಅಂದರೆ ಅಂಡರ್ ಟೆನ್, ಅಂಡರ್ ಟ್ವೆಲ್, ಇಲ್ಲಿ ಇದನ್ನು ಕಿಡ್ಸನ್ನು ಯಾರು ಪ್ರೋತ್ಸಾಹಿಸೋದಿಲ್ಲ. ಯಾಕಂದರೆ ಅದನ್ನು ಅವರನ್ನು ಮೇಂಟೈನ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಹಾಗೆ ಅದನ್ನು ಕೂಡ ನಾವು ಅರೇಂಜ್ ಮಾಡಿದ್ದೇವೆ, ಅಂಡರ್ ಟೆನ್ ಮತ್ತು ಅಂಡರ್ ಟ್ವೆಲ್ವ್. ಅದು ಅವರಿಗೆ ಹಂಡ್ರೆಡ್ ಮೀಟರ್ಸ್ ಲಾಂಗ್ ಜಂಪ್ ಮತ್ತು ಶಾಟ್ ಪುಟ್, ಮತ್ತು ಅಂಡರ್ ಟ್ವೆಲ್ವ್ ಅವರಿಗೆ ಹಂಡ್ರೆಡ್ ಮೀಟರ್ಸ್ ಲಾಂಗ್ ಜಂಪ್ ಮತ್ತು ಶಾಟ್ ಪುಟ್, ಈ ಮೂರು ಇರ್ತದೆ. ಮತ್ತು ಸ್ಪೆಷಲ್ ಮಕ್ಕಳಿಗೆ ಆ, ಆಟೋಟ ಸ್ಪರ್ಧೆ ಇದೆ. ಅವರು ಕೂಡ ದೊಡ್ಡವರಿಗೆ ಎಂಟ್ರಿ ಫೀಸ್ ತ್ರೀ ಹಂಡ್ರೆಡ್, ಮಕ್ಕಳಿಗೆ ಟೂ ಹಂಡ್ರೆಡ್.
ಮತ್ತು ಕೊನೆಯ ದಿನಾಂಕ ಹನ್ನೆರಡು, ನಮ್ಮದು ಹನ್ನೆರಡು ಹನ್ನೆರಡು ಇಪ್ ಈ ನಾಳಿದ್ದು ಹನ್ನೆರಡನೇ ತಾರೀಕು ಕ್ಲೋಸ್ ಮಾಡ್ತಾ ಇದ್ದೇವೆ ಎಂಟ್ರಿಗಳು. ಈಗಾಗಲೇ ನೂರು ಎಂಟ್ರಿವರೆಗೂ ನಮಗೆ ಬಂದಾಗಿದೆ. ಮೆಡಲ್ಸ್ ಮತ್ತು ಈ ನಾವು ಕ್ರೀಡಾಪಟುಗಳಿಗೆ ಏನೆಲ್ಲ ಕೊಡ್ತಾ ಇದ್ದೇವೆ, ವ್ಯವಸ್ಥೆ ಮಾಡಿದ್ದೇವೆ ಅಂದರೆ ಮೆಡಲ್ಸ್ ಮತ್ತು ಸರ್ಟಿಫಿಕೇಟ್ಸ್ ಮತ್ತು ಯಾರು ಫಸ್ಟ್ ಬರ್ತಾರೋ ಅವರಿಗೆ ಕ್ಯಾಶ್ ಪ್ರೈಸ್ ಕೂಡ ಅರೇಂಜ್ ಮಾಡಿದ್ದೇವೆ. ಮತ್ತು ಪಾರ್ಟಿಸಿಪೆಂಟ್ಸ್ಗೆ ಬೆಳಗಿನ ತಿಂಡಿ ಮತ್ತು ಮಧ್ಯಾಹ್ನದ ಊಟ ಇದನ್ನು ವ್ಯವಸ್ಥೆ ಮಾಡಿಕೊಂಡಿದ್ದೇವೆ. ಉದ್ಘಾಟಕರಾಗಿ ಪ್ರದೀಪ್ ಮಿಸ್ಟರ್ ಪ್ರದೀಪ್ ಡಿಸೋಜ ಅವರು, Assistant Director, Youth Sports and Empowerment Department, D K, ಮತ್ತು ವಿಜಯಲಕ್ಷ್ಮಿ M Mallya, Proprietor, Madhu Construction Atom Fitness Club, ಮತ್ತು ರಮನಾಥ್ N Pai, retired D G M B S N L Mangalore, Krupa A Shetty, ಇವರು ಕೂಡ ಸೋಷಿಯಲ್ ವರ್ಕರ್, ಮತ್ತು ಲಯನ್ ಚಂಚಲಾಕ್ಷಿ ಶೆಟ್ಟಿ, ಇವರು MESCOM officer, Treasurer, Lions Club, Lions Lion Chandrakala D Rao, ಜಿಲ್ಲಾ ಧಾರ್ಮಿಕ ಪರಿಷತ್ತು, ಇವರು ಕೂಡ ನಮ್ಮ ಸೋಷಿಯಲ್ ವರ್ಕರ್. ಹಾಗೆ ಆಶನಾ ಆಶಾ ನಾಗರಾಜ್, lion Asha Nagaraj, P M J F, ಇವರು ಕೂಡ ಸೋಷಿಯಲ್ ವರ್ಕರ್. ಇವರೆಲ್ಲ ನಮ್ಮೊಟ್ಟಿಗೆ ನಾಳಿದ್ದು ಗೆಸ್ಟಾಗಿ, ಅಂದರೆ ದೀಪ ಬೆಳಗಿಸ್ಲಿಕ್ಕೆ ಮತ್ತು ಫ್ಲ್ಯಾಗ್ ಹಾಯ್ಸ್ಟಿಂಗ್ ಇದಕ್ಕೆ ಒಟ್ಟಿಗೆ ಸೇರಿರ್ತಾರೆ. ನಮ್ಮ ಮಾಸ್ಟರ್ ಅಥ್ಲೆಟಿಕ್ಕಿನ ಪದಾಧಿಕಾರಿಗಳು ಐವನ್ ಡಿಸೋಜಾ ಎಮ್ ಎಲ್ ಎ, ಗೌರವ ಅಧ್ಯಕ್ಷರು ನಮ್ಮ Master Athletic Association, M L C, sorry, M L C. K Tejomaya ಅವರು ವಿಶೇಷ ಆಹ್ವಾನಿತರು, ಮಾಜಿ ಮೂಡ ಅಧ್ಯಕ್ಷರು. ಹಾಗೆ ನಮ್ಮ ಜದ ಜಗದೀಶ್ ಶೆಟ್ಟರು, ಮಾಸ್ಟರ್ಸ್ ಅಥ್ಲೆಟಿಕ್ ಅಸೋಸಿಯೇಷನ್ ಅಧ್ಯಕ್ಷರು, ಪ್ರಚೇತ್ ಕಾರ್ಯದರ್ಶಿ, ನಂದಕುಮಾರ್ ಖಜಾಂಜಿ, ಹಾಗೆ ನಮ್ಮ ಸುನೀತಾ ಹರೀಶ್ ಅವರು ಜಾಯಿಂಟ್ ಸೆಕ್ರೆಟರಿ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ರವಿರಾಜ್ ಅವರು, ಹಾಗೆ ನಮ್ಮ ಮೀಡಿಯಾ ಕನ್ವೇಯರ್ ಕ್ರ ಕಿರಣ್ ಪೈ ಅವರು ಇದ್ದಾರೆ ನಮ್ಮೊಟ್ಟಿಗೆ. ಹಾಗೆ ನಮ್ಮ ಮೆಡಲ್ಸ್ ಮತ್ತು ಸರ್ಟಿಫಿಕೇಟ್ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ನಮ್ಮ ಜಗದೀಶ್ ಶೆಟ್ಟರು ಇದನ್ನು ಸ್ಪಾನ್ಸರ್ ಮಾಡ್ತಾ ಇದ್ದಾರೆ. ಅವರೇ ಸ್ಪಾನ್ಸರ್ ಮಾಡಿದ್ದಾರೆ. ಹಾಗೆ ಸರ್ಟಿಫಿಕೇಟನ್ನು ಕೂಡ ಅವರೇ ಸ್ಪಾನ್ಸರ್ ಮಾಡಿದ್ದಾರೆ ಜಗದೀಶ್ ಶೆಟ್ಟಿ ಅವರು, ದೇವಿದಯಾಲ್ ಬಿಲ್ಡರ್.
ಮತ್ತು ಕ್ಯಾಶ್ ಪ್ರೈಸ್ ಕೂಡ ಅವರ ಲೆಕ್ಕದಲ್ಲೇ ನಮಗೆ. ಮತ್ತು ನಮ್ಮ ಪ್ರಚೇತ್ ಅವರು ಬೆಳಗಿನ ತಿಂಡಿಗೆ ವ್ಯವಸ್ಥೆ ಮಾಡಿದ್ದಾರೆ. ಹಾಗೆ ನಮ್ಮವರೆಲ್ಲರೂ ಸ್ವಲ್ಪ ಸ್ವಲ್ಪ ಹಾಕಿ ಇದನ್ನು ಕ್ರೀಡೆನ ಒಳ್ಳೆ ಪ್ರೋತ್ಸಾಹಿಸಬೇಕಂತ. ಈ ಸಂಸ್ಥೆ ಶುರುವಾಗಿ ಸಾಧಾರಣ ಇಪ್ಪತ್ತು ವರ್ಷ ಕಳೆದಿದೆ. ಹಾಗೆ ನಾನು ಆ ಶುರುವಾದಾಗಿಂದನೂ ಇದ್ದೇನೆ. ಇಪ್ಪತ್ತು ಸಾಧಾರಣ ಇಪ್ಪತ್ತು ಮೆಂಬರ್ಸಲ್ಲಿ ಶುರುವಾದಂತೂ ಇವತ್ತು ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ. ತುಂಬ ಧನ್ಯವಾದ. ಇದನ್ನು ನೀವು ಇನ್ನಷ್ಟು ಸ್ವಲ್ಪ ಪ್ರಚಾರ ಕೊಟ್ಟು ನಮಗೆ ಪ್ರೋತ್ಸಾಹಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಮತ್ತು ತ್ರೀ ಈವೆಂಟ್ಸಲ್ಲಿ ಫಸ್ಟ್ ಬಂದವರಿಗೆ ಮಾತ್ರ ಕ್ಯಾಶ್ ಪ್ರೈಸ್.
ಗೋಲ್ಡ್ ಅವರು.
ವಿಶೇಷ ಚೇತನ ಮಕ್ಕಳ ಆಯ್ಕೆ ಹೇಗೆ ಆಗ್ತದೆ?
ಅದಂದರೆ ನಾರಾಯಣ್ ಅವರಿದ್ದಾರೆ, ನಾರಾಯಣ್ ಅಂತ ಅವರಿಗೆ ಬಿಟ್ಟಿದ್ದೇವೆ. ಆ ವಿಶೇಷ ಮಕ್ಕಳನ್ನು ಕರ್ಕೊಂಡು ಬರಲಿಕ್ಕೆ ಪಿ ಡಿ ನಾರಾಯಣ ಅಂತ ಇದ್ದಾರೆ, ಅವರಿಗೆ ನಾವು ಹೇಳಿದ್ದೇವೆ.
ಅವರು ವಿಶೇಷ ಮಕ್ಕಳಿಗೆ ತರಬೇತಿ ಎಲ್ಲ ಕೊಡ್ತಾ ಇದ್ದಾರೆ.
ಕೊಡ್ತಾ ಇದ್ದಾರೆ ಆಗಲೇ ಮಂಗಳ ಸ್ಟೇಡಿಯಮಲ್ಲಿ ಅವರು ಅದನ್ನು ಅರೇಂಜ್ ಮಾಡ್ತಾರೆ.
ಮಂಗಲ ಸ್ಟೇಡಿಯಮಲ್ಲಿ
ನಾರಾಯಣ್ ಶೆರಿಗಾರ್ ಅವರ ಹೆಸರು.
ಹ್ಞೂ
ಇಲ್ಲ ಇಲ್ಲ, ಅವರಿಗೆ ಎಂಟ್ರಿ ಇಲ್ಲ. ಅಂದರೆ ಅವ್ರಿಗೆ ಫೀಸ್ ಇಲ್ಲ, ಅವರಿಗೆ ಹಾಗೆ ಫ್ರೀಯಾಗಿ.
ಅವರು ಫ್ರೀ ಫ್ರೀಯೇ ಫ್ರೀಯಾ.
ಅವರ ಪೂರ್ತಿ ಹೆಸರು ನಾರಾಯಣ್ ಶೆರಿಗಾರ್, ಕೋಚ್ ಅವರು.
ಮಂಗಲ ಸ್ಟೇಡಿಯಮಲ್ಲಿ ಇದು ಮಾಡ್ತಾ ಇದ್ದಾರೆ, ಕೋಚ್ ಮಾಡ್ತಾ ಇದ್ದಾರೆ.
ಆ ಮಕ್ಕಳಿಗೆ ಟ್ರೈನ್ ಮಾಡೋರೇ ಕರ್ಕೊಂಡು ಬರ್ತಾರೆ.
ಬೆಳಿಗ್ಗೆ ಮತ್ತು ಸಂಜೆ ಟ್ರೈನಿಂಗ್ ಮಾಡ್ತಾರೆ.
ಹಾಗೆ ನಮ್ಮ ಚಂದ್ರಹಾಸ್ ಅಂಚನ್ ಅವರು ನಮ್ಮ ಜೊತೆಗಿದ್ದಾರೆ, ಚಂದಾವರ್ಕರ್ ಅವರು ಇದ್ದಾರೆ, ನಮ್ಮ ಸಂಸ್ಥೆಯಲ್ಲಿ ಮೊದಲು ದುಡಿದಂಥವರು.